ನಾನು ಡಿಗ್ರಿ ಎಟ್ಟಿರ್ಬೇಕು ಹೇಳು ನನ್ನ ಊರ ಬೇರೆ ನಿನ್ನ ಊರಾಗ ಬಂದ ಏನು ಮಾಡ್ತೀರಿ ನಾನು ಕೈಯಾಗೆ ಶಾಂತಿ ಆಗೇತಿವ ಏನ್ ಮಾಡ್ತಾನೆ ಮೂಲೆಯನ್ನು ಪಿಸಿ ಬತ್ತ ಕಣದಳ ಗಾಂಡನ ಕೈಯಾಗ ಹಾ ಉಪ್ಪಾಗೇತಿವ ಓಡಿ ಹೋಗದ ಬಿಡಾಡಿ ನಾಯಿ ಇದ್ದಂಗ ನನ್ನ ಕೈಯಾಗ ಸುಮ್ಮ ನಾಯಿ ಕುನ್ಯಾಗತ್ಲೆ ಓಡಾಡೋದ ನಿನ ಕೆಲಸ ಆಟ ಆಡ್ಸುದ ನೀನು ಒಂದು ಬಳ್ಳಿನಾಗ ಆಟ ಆಡ್ಸುವಲ್ಲಿ ನನ್ನ ಎಲ್ಲಿದ್ದು ಯಾರ ಮನೆ ಅಂದರೆ ಬಂದು ನಿನ್ನ ಮನೆಯಾಗ ಬಂದ ನಿನ್ನ ಮೇಲೆ ಕಾರಬಾರ ಮಾಡ್ತಾನಂದ್ರೆ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳು ಹೋ ಲಕ್ಷ್ಮಣ ಏ ಇವು ಶಾಂತಿ ತಂದು ಕೊಡಬೇಕ ಶಾಂತಿ ತಂದು ಕೊಟ್ಟೆ ಶಾಂತಿ ತಂದು ಕೊಟ್ಟ ಬಳಕ ತಮ್ಮ ಹೆಂಗಾಗ್ತದ ಮತ್ತ ಇದಿಟ್ಟು ಎಲ್ಲ ಮಾಡ್ರು ಇದೇನು ಅದು ಡೈರೆಕ್ಟ್ ಇದ್ರ ಬಾಯಾಗ ಬೀಳ್ತೇನ ಅದು ಹೋಗಿ ಹಂಗ ಶಾಂತಿ ತಂದು ಕೊಡ್ತದ ಅಡಿಗೆ ಮಾಡವ್ರು ನಾವ ಏನಾದ ಖಾರ ಆಗೈತೋ ಏನೋ ಉಪ್ಪು ಆಗೈತೋ ಏನೋ ಸಾಪುಗೈತೋ ಏನೋ ಹುಳಿ ಐತೋ ಯಾರು ನೆಕ್ಕಿ ನೋಡ್ತಾರೆ ಅದನ್ನ ಎಲ್ಲಾ ನೋಡಿ ಅಡಿಗೆ ಮಾಡಿ ತಿರ್ಬ್ಯಾಡಿ ನಾವ್ ಕೈಯ ಹಾಕೊಂಡು ನೆಕ್ಕಿ ನೋಡಿ ಅವಾಗ ಎಂಜಲ ಸೌಂಟ ಬೊಗಣಿ ಆಗ ಹೋಗದ ಇದು ಕೂತಿರ್ತೈತಿ ನೋಡ್ರಿ ಪತ್ರೊಳಿ ಹಾಸ್ಕೊಂಡು ಹೊರಗೆ ನನಗಟ್ಟ ನೀಡ್ರಿ ಹೆಂಗಸರಿ ಅಂದ್ರ ನಾನ ಎಂಜ್ಲಾತಿರು ತಂಗಳ ತುಕುಡಿ ನನಗೆ ದೊಡ್ಡದಾಗಿತ್ತೆ ಅನಿ ಅಪ್ಪ ಯಾವ್ದಾರ ದೊಡ್ಡದು ಅದನ್ನೆಲ್ಲ ಬಿಟ್ಟಾನೆ ಕುಸ್ತಿ ಅವರ್ಗ ಬಂದಾನ ನೋಡ್ರಿ ಎಲ್ಲ ಬಿಟ್ಟು ಏ ಅದನ್ನ ನಿರ್ವಾಹ ತೇಕರಿ ಸಾಂಚಿ ತಂದು ಕೊಡಬೇಕು ರೀ ಹೌದಿಲ್ಲ ಸಾಂಜಿ ತಂದು ಕೊಡ್ಬೇಕು ಉಪ್ಪು ತಂದ ಕೊಡ್ಬೇಕು ಎಲ್ಲ ತಂದ ಕೊಡ್ಬೇಕು ಅಂದ್ರನ ಉಡ್ಲಿಲ್ಲ ಅಂದ್ರೆ ಛಂಜಿ ಮಾಡಿ ವ್ಯವಸ್ಥೆ ಬಂದಾಗ್ತೈತಿ ಎದ್ರದ್ದು ರೊಟ್ಟಿ ರೀ ಊಟದ ನೀವೇ ಅಂದ್ರೆ ತಿಳ್ಕೊತಿರ್ಲಿಲ್ಲ ಛಂಜಿ ಮಾಡಿ ವ್ಯವಸ್ಥೆ ಅಂದ್ರೆ ನೀವು ಮೇಲೆ ಅದ ನೀವು ಮತ್ತು ಛಂಜಿ ಮಾಕ್ರಿ ಬಂದ್ ಆಗ್ತೈತೆ ಅಂದಿರಿ ಊಟ ಬಂದಾಗ್ರಿ ಯಾವ ಊಟ ಇದು ಹೊಟ್ಟೆ ಊಟ ರೀ ಆಗ ಉಟಲ್ ರೀ ಏನ ಹೇಳಾತಯರಪ್ಪ ಮತ ಹಾ ಮತ ಹೇಳಾತನ್ರಿ ಹಾ ಶಕ್ತಿ ಸಾಂಬನ ಸರಿಯಲ್ಲ ಹಾ ಹೇಳತಾನು ಏನಂತೇಳಿ ಶಕ್ತಿ ಸಾಂಬನ ಸರಿಯಲ್ಲ ಅಂತ ಹೇಳತಾನ ಹಾ ಗುರು ಮಾರ್ಗದ ಲೀಲಾ ತೇಳಾತಯರ ನೋಡಿಪ್ಪ ಗುರು ಮಾರ್ಗದ ಲೀಲಾ ಹಿರಿಯರ ಬಲ್ಲರು ಹೌದು ಪರಮಾರೈತೆ ನೋಡಿ ಗುರುಖೀಲಾ ಹೌದು ಹೆಚ್ಚ ಕಡಮಿಯನ ಭಾರದಂದರ ಶಕ್ತಿ ಸಾಂಬನ ಸರಿಯಲ್ಲ ನಮ್ಮ ಜೋಡಲ್ಲ ಹಾ ಸಾಂಬನ ಜೋಡಲ್ಲ ಅಂತ ನಿಮಗೆ ಹೇಳತ

ಅವ ಅರ್ಧ ಕೊಟ್ಟ ನೀವು ಪೂರ ಕೊಡ್ಲಿಕ್ಕೆ ಬೇಕು ಹ್ಞೂ ಹೇಳ್ತಾನೆ ನೋಡಿರಿ ಒ ಇವ್ಂಗ ಹತ್ತು ಲಗ್ನ ಆಗ್ಲಕ್ಕ ಪರ್ಮಿಷನ್ ಐತತ್ ಇವ್ಗೆ ಹ್ಞೂ ಇವ್ನ ಮಾತು ಕೇಳಿ ನೀವು ಆಕೋತ ಹೋಗ್ರಿಪ್ಪ ಇವು ಬುದ್ದಿ ಹೇಳಕ್ಕೆ ಬಂದಿಲ್ಲ ರೀ ಇಲ್ಲಿ ಹ್ಞೂ ಹತ್ತು ಲಗ್ನ ಆಗ್ಬಾರ್ದು ತಮ್ಮ ಇವ್ಗೆ ಯಾಕ ಹತ್ತಲೇ ಲಕ್ಷ್ಮಣ ಮಾತು ಮಾತಾಡಿದ್ರ ಅವ್ರ ಸಂಸಾರದೊಳಗೆ ಅಡೆತಡೆ ಆಗಿದ್ರೂ ಏನಾಗ್ತದ ಸರ್ ಶುದ್ಧವಾಗಿ ಹೋಗಿರಬೇಕು ಅಂತ ಮಾತ ಹೇಳು ಇದು ಶಿವಶಕ್ತಿವಾದದೊಳಗೆ

ಇಂದ ಕುಲ್ಲಾದarlar ಆ ಕುಲ್ಲ ಇದ್ದವರ ನಾಗತಿಯಾ ಅವರಕೆ ಮಾದಲಿ ಮಾಡ್ಕೊಂಡವ ಹالಿಗೆ ಹೊರದಿರುತ್ತಂತ ತಮ್ಮ ಇವಾ ಏ ನೀ ಒಂದಾಗೋ ಹತ್ತಾಗು ಇಪ್ಪತ್ತಾಗು ನೀ ಎಷ್ಟಾದರೂ ಮತ್ತೆ ನನ್ನಂತ ಒಂದು ಹೆಣ್ಣಿನ ಲಗ್ನ ಆಗಬೇಕು ಹಾ ಒಂದು ಮಾತು ಹೇಳ್ದಾ ಏನಂತ ಇವ ಯಾರ್ ಯಾರ್ ದಿವ್ಸ ಹೊರಗೆ ನಿತ್ತು ಬರ್ತಾನ ಅಂತ ತಮ್ಮ ಓ ದಿನ ನಿತ್ತು ಲಾಜಿಂಗ್ ಮಾಡಿ ಬರ್ತಾನ ನಾ ಹತ್ತು ದಿವಸ ಹೊರಗೆ ನಿತ್ತ ರೂಮ್ ಮಾಡಿ ಬರ್ತಾನೂ ಹಂಗೆ ನೀ ಹೆಣಮಗಳ ಹೋಗಿ ರೂಮ್ ಮಾಡಿ ಬರ್ತೀನಿ ಅಂದು ಕೇಳ್ತಾನ ರಾತ್ರಿ ಬಂದು ಬಾಗ್ಲಾ ಬೆಳಿತಾನಂತ ಮತ್ತೆ ಯಾ ಋತುಗಳು ಮಾರಿ ಒಯ್ಯತಾರೆ ಬಿಡಿಲ್ಲ ಬಾಗ್ಲ ಏ ಇಲ್ರಿ ರಾತ್ರಿ ಅಕಸ್ಮಾತ್ ಬಾಗ್ಲ ತಗಿಲಿಲ್ಲ ಅಂದ್ರೆ ಅದ ಜೀಬ್ ಹತ್ತು ಆ ಕಡೆ ಹೋಗೋದು ಮಾತ್ ನಾ ಬಾಗ್ಲ ತಗಿಲಿಲ್ಲ ಅಂದ್ರೆ ರಧಾ ಜೀಬ್ ಒಂದು ಆ ಕಡೆ ಮತ್ತು ಹೇ ತಮ್ಮ ಹತ್ತು ಸರ ಹತ್ತು ದಿವಸ ಆ ನಾ ಹೊರಗೆ ಇದ್ದು ಬಂದಂಗೆ ಹೆಣ್ಣು ಮಗಳು ನೀ ಇದ್ದು ಬರ್ತೀನಿ ಅನ್ನೋದು ಕೇಳ್ತಾನ ಕೇಳ್ತಾನೂ ನೀ ಅಂದಂಗ ನಾವೊಂದು ಮಾತು ಕೇಳ್ತೇನೆ ಬರ್ತಿ ಕಬರು ಹೌದ್ರಿ ಹತ್ತು ದಿವಸ ನೀ ರೂಮ್ ಮಾಡಿ ಹಾ ಹೊರಗೊಂದ್ ಹುಡುಗಿ ಸಂಘಟ ರೂಮ್ ಮಾಡಿ ಬಂದಿರ್ತೀವಂತ ಹುಡುಗನ ಸಂಘಟ ರೂಮ್ ಮಾಡಿ ಏ ಒಂದು ಹುಡುಗಿ ಸಂಘಟ ಮಾಡಿ ಬಂದಿರ್ತಾನ ಆದ್ರೂ ನಾನಲ್ಲ ನೀವ್ ಅಲ್ಲಿ ಆದ್ರೂ ನಾನು ಮನೆಯಾಗಾದ್ರು ನಾನು ಹೊರಗಾದ್ರು ನಾನು ಮಾಲಕ್ಕಿರ್ತೀಯ

ನಿನ್ನ ಹುಳ ಲಕ್ಷ ಚೌರ್ಯಸಿ ಹುಟ್ಟ್ಯಾವ ಶರೀರಂಬು ಸೀರೆಯಾಗಲಿ ಒಟ್ಟು ಶರೀರಂಬು ಸೀರೆ ಇದ್ದಾಗನಾ ಶರೀರ ಬೇಕ್ರಿ ಹಣ್ಣುಜ ಪಿಂಡುಜ ಜಲಜ ಉದ್ಬೀಜ ಎಂಬತ್ನಾಲ್ಕು ಲಕ್ಷ ಜೀವ ಎಲ್ಲ ಶರೀರಂಬು ಸೀರೆಯಾಗ ಹುಟ್ಟಬೇಕಾಗ್ಯದ ಹೌದೌದ್ರಿ ಇದನ್ನ ಬಿಟ್ಟ ಕಡೆಯಾಕಿಲ್ಲ ಹ್ಮ್ ಇದನ್ನೆಲ್ಲಾ ಬಿಟ್ಟನು ತಮ ಇನ್ನೊಂದು

ಇವನು ಕಿಮಿಯಾಗೋಬ್ ಗಂಡ ಅದಾನ ಯಾವ ಗಂಡ ಹೇಳ್ತಾನ ಶಾನಿ ಅದಾನ ಅದಕ್ಕೆ ತಮ್ಮ ಸುಮ್ಮ ಏನು ನೆತ್ತಾಗೋಬ ಯಾನ ಹಸ್ತಿ ಇಟ್ಟ ಕೇಳನ ಪಾಡ ಇನ್ನು ಹೋಳಿ ಹುಣ್ಣಿಮೆ ಹುಯ್ಕೋತಿರಿ ಯಾಕಂತ ಕೇಳಿಲ್ಲ ಅದೊಂದು ಚಲೋ ನಮ್ ಅದು ಬರಬರ ಐತ್ರಿ ಬರಬರ ಐತಿ ಹೆಂಗ ಮತ್ತೊಂದ್ ಯಾವ್ದು ಕಾರ್ಯ ರೀ ತಮ್ಮ ದೀಪಾವಳಿ ಹೆಣ್ಣಿಂದ ಹೆಣ್ಣಿಂದ ಪಂಚಮಿ ಹೆಣ್ಣಿಂದ ಮತ್ತ ಈ ರಕ್ಷಾ ಬಂಧನ ಹೆಣ್ಣಿಂದ ಹೆಣ್ಣಿಂದ ಇವೆಲ್ಲ ಹಬ್ಬಗಳು ಹೆಣ್ಣಿನು ಆಗ್ತಾವೆ ಹಣ್ಣಂದು ಎಷ್ಟು ಅದಾವ ಇವೆಲ್ಲ ಹೆಣ್ಣಿನು ಹಬ್ಬ ಅದಾವು ಇವ್ದು ಯಾವ್ದು ಐತಿ ಇವ್ದು ಯಾವ ಹಬ್ಬ ರೀ ಮೈಕೊಳದು ಹಾಂ ಆ ಕಡೆ ಅದು ಏ ಗಣಸರ್ ಹುಟ್ಟಿಲು ಗ್ಯಾಂಡೆಲೆ ಸ್ವಂಡೆ ಹೊಡೆದಾರೊ ಹ್ಯಾಂಡೆ

அதுக்கு மதல பூமிதில்ல ஏக்காரா என் பசுவேஸ்வ

భూత కబీజలు హాస్ కబీజ అరే బయల రూప ఎలా నిన్న జీవ కతాపిన గౌరవేన కే తేరీ ನೀರೇ ನಿರಾಕಾರ ಎತ್ತೆ ಮೊದಲ ನೀರಿಗೆ ಹೆಪ್ಪ ತಾತವನ ಹೆಸರ ಹೇಳಕೋಲ್ಲ ನೀಗರ್ಯಾಡಿ ಹಾಡಿರವನ ಮಧ್ಯಾಹ್ನಕ್ಕೆ ತೋಲ್ಲ ಸಿಗಬಾರದ ಬಾಂಧವ ಅಲ್ಲಿ ಪದಗಳ ತಾಂದ ಇದನ್ನ ಬಿಟ್ಟ ಹೇಳ ಮಾತ

ஒ சித்தியெல்லாம் பெங்கே பஞ்சபூத்தாயு பஞ்ச கரணி நோட நாம கிடத ஒழக கொழக்க ಯಾ ಹಮ್ಮಾ ಹ ನೋಡಿ ಆ ಅಂದೆವಾಡಿ ಗೈಬಿ ಸಾಬ್ರ ಏನು ಕೇಳಾತರು ಗಂಡಿಗೆ ಬೆಳಸು ಪುಂಡೋರ ಬಂದಿರಿ ಗಂಡಸರು ಹುಟ್ಟিলো ಗಂಡಿಲಿ ಹಾಾ ನಿನ್ನ ಸ್ವಾಂಡಿ ಹೊರದಿವ ಹೆಂಡಿಲಿ ಗಂಡ ಹೆಚ್ಚಂತ ಬಂಡ ಬಂಡೆ ನೀನು ಹುಟ್ಟಿದೇನೋ ಗಾಳಿಲಿ ಹಾ ಹುಟ್ಟಿದೇನೋ ಗಾಳಿಲಿ ಬಿದ್ದಿದೇನೋ ಹುಟ್ಟಿಲಿ ಅವ್ರ bæರಿ ಅಂದರಿ ಮಾತು ನಾವು ಜರ ಅದನ್ನ ಮುಚ್ಚಿಡ್ಬೇಕಾಗಿದೆ ಯಾಕಂದ್ರೆ ಅಸಲಿನ ಶಬ್ದ ಹಾಾ ಅಡಿಗೆ ತಯಾರಾಯ್ತಿಪ ಯಾವ್ದ ಹೊಟ್ಟಿಗೆ ಹತ್ತತಿ ಅಷ್ಟ ಹೌದ್ರಿ ಯಾವ್ದ ಹೊಟ್ಟಿಗೆ ದಾಂಡಿಗೆ ಸರಿಸಿಡ್ಬೇಕಾಗೈತಿ ಗಂಡ ಹಾಡೋರು ತಮ್ಮ ಹಾಡಿಕೆ ಮಾಡಿದ್ರ ಹೆಂಗ ಹೆಂಗ್ರಿ ಹಾಡಿಕೆ ಮಾಡ್ರ ಈಗ ಗಂಡನ ಬೆಳೆಸ ಬಂದಿದ್ದಿ ಬಂದಿದ್ದಿ ಏನಕಾಸಂದಿನಾಗ ಗಂಡ ದೊಡ್ಡವಾ ಗಾಂಡನೇ ಸರ್ವಸ್ವ ಗಾಂಡನೇ ಹೆಚ್ಚಿನವತ್ ಹೇಳಿದ್ದಿ ಮಹಾಭಾರತ ಲೇಖಿ ನಾವು ಗಾಂಡ ಕಮ್ಮಿ ಅದೇ ಅಂತ ಹೇಳಿ ಪುರಾಣ ಲಾಕಿ ಗಾಂಡನ ಕಮ್ಮಿ ಮಾಡ್ಕೊತ ಬಂದಿದೇವು ಗಾಂಡನ ಮಾಡ್ಕೊಳ್ಳೋದ ಮುಕ್ತಿ ಗಾಂಡಾಳ ಶಬರಿ ಅಂತ ಹೇಳ್ಕೊತ ಬಂದಿದ್ದೀವಿ ಅವಾಗ ಇವ್ರೇನು ಹೇಳ್ರಿ ಹೇಳ್ತಾನು ಶಬರಿಗೆ ದೇವರಂದ್ರ ಗಾಂಡ ಗುರು ಅಂದ್ರ ಗಾಂಡ ಯಾರ ಊರಾಗ್ರೆ ಬಡಸ್ಕೊಂಡ ಹಾದಿ ಇದನ್ನ ಇದ ಹೇಳಿ ಹೇಳಿ ಮತ್ತೊಂದು ಊರಾಗಿದ್ದು ಹೇಳಿ ರಾಮ ಅಕ್ಕಿಗೇನ ಗಾಂಡ ಆಗ್ತಾನ ಏನಿಲ್ಲ ಗುರುನ ಬೇರೆ ಲಿಂಗ ಬೇರೆ ಪಾದ ಬೇರೆ ಪಾದದಕ್ಕೆ ಬೇರೆ ಪ್ರಸಾದ ಬೇರೆ ಪ್ರಸಾದ ಬೇರೆ ಗುರು ಲಿಂಗ ಜಂಗಮ ಪಾದ ಪ್ರಸಾದನ ಬ್ಯಾರೆ ಬಾಳಿ ಹಣ್ಣ ಹೊರಗಿರ್ತಾಗ ಹಣ್ಣ ಗುಡಿಯಾಗ ಹೋಗಿ ಬತ್ತಂದ್ರ ಪ್ರಸಾದ ಪ್ರಸಾದ ಹಂಗ ಗುರುನ ಬೇರೆ ದೇವರ ಬೇರೆ ಲಿಂಗ ಬೇರೆ ಜಂಗಮ ಬೇರೆ ಹೌದೌದ್ರಿ ಹಿಂಗ ರಾಮ ಬೇರೆ ಗಂಡ ಬೇರೆ ಗುರುನ ಬೇರೆ ರಾಮ ಶಬರಿಗಿ ಗಾಂಡ ಅಲ್ಲವಾ ಕೇಳಿದ್ದ ಬೇರೆ ನನಗ ಹೇಳುದೇದ್ರಿ ಶಬರಿಗಿ ಗಾಂಡ ಇಲ್ಲ ಗಾಂಡಿಲ್ಲದ ಮುಕ್ತಿ ಗಂಡಾಲ ಸಿದ್ಧಾಂತ ಕೊಟ್ಟನೇ ಏ ಇಲ್ಲ ಅಕ್ಕಿಗೆ ಇಂತಾವ್ನ ಗಾಂಡದ ಅನ್ನುವತ್ತು ನೀ ಸಿದ್ಧಾಂತ ಕೊಡಬೇಕಾಗಿತ್ತು ಸಿದ್ಧಾಂತ ಕೊಡ್ಬೇಕಲ್ಲ ರಾಮ ಅಕ್ಕಿ ಗಾಂಡದನಿ ಎದರ್ಲೆರೆ ಬಡೀಲ್ ನಿಮ್ಮನ ವಿಚಾರ ಮಾಡಿ ಮಾತಾಡುವ ಹುಡುಗ್ರಿ ಬಾಳ ಮೊದಲ ನಿನಗ ಒಂದ್ ಮಸಿ ಮಸೀಮಿನಾಳದವ್ರ ನಾವು ಪೇಚಿನಾಗ ಹಾಕಿ ಒಮ್ಮೆ ಸಿಗಿಸಿ ಕೆಲ ಒಗದಿವ ಎದ್ದ ಆಳಾಗು ಮುಸ್ಕಿಲ್ ಐತಿ ಬಾಳ ಬಿರಿ ಹೌದೌದ್ರಿ ಅದಕ್ಕ ಹೇಳ ಮಸೀಬ್ ನಾಳದವ್ರ ಸಂಗಟ ಹಾಡ್ಕಿ ಮಾಡೋದ ಬೇರೆ ಎಲ್ಲಾರ ಸಂಗಟ ಹಾಡಿಕೆ ಮಾಡದ ಬೇರೆ ಮಸೀಬ್ ನಾಳ ವಿದ್ಯಾ ಬರೀ ಹಾಡಿಕ ಬರ್ತಾರಂದ್ರ ಸಾಕು ಏನಾಗ ಎಷ್ಟೋ ಗಂಡಾಡು ಬಗಲಾಗ ಉರಿ ಬಿಟ್ಟ ಕಂದಿ ಹೊತ್ಕೊಂಡ್ ಮನೆಯಾಗ ಮನೆಗೆ ಕಿವ್ ಬಂದ ನೋಡ್ರಿ ನೀನ್ ಹುಟ್ಟಿಂದ ಕಣ್ತಿರದನ ಅಪ್ಪ ದೊಡ್ಡವ ಯದ್ರಾಗ ದೊಡ್ಡವತ್ತ ಈಗ ಸುದ್ದಿ ಬೇರೆ ಬಂದದ್ರಿ ಏನ್ ಬಂದದ

ನನಗೊಂದು ಸಂಶಯ ಬರ್ತದ್ರಿ ಏನಾಗೈತಿ ಈ ಎಕ್ಕಿ ಗಿಡಕ ಹತ್ತಿ ಗಿಡಕ ಕಳಿ ಗಿಡಕ ಹಾಲು ಬಿದ್ದ ಹಾಲಿ ಇವನ ಹೋಗಿದ್ದಾನ ಏ ಅಲ್ಲಿ ತ್ಯಾಗಿ ಹೊಡ್ಕೊಂಡ್ ಕೂತಾರಿ ಹೋಗಿ ನಿನ್ನ ಮಾತಿನಂತೆ ಕೇಳತ್ತಾನೆ ಗಾಂಡ ಮುಟ್ರ ಹಾಲು ಬರ್ತಾವ ಎಕ್ಕಿ ಗಿಡಕ ಹಾಲು ಬಿದ್ದಾವ ಹಕ್ಕಿ ಗಿಡ ಹತ್ತಿ ಗಿಡಕ ಬಿದ್ದಾವ ಮತ್ತ ಕಳಿ ಗಿಡಕ ಬಿದ್ದಾವ ಇತ್ತು ಕೆಲ ಯಾರ ಹಾಲು ಕಿಡಿಯಾರು ಇವರ ತ್ಯಾಗಿ ಹೊಡ್ಕೊಂಡು ಕೂತಾರ ಅಲ್ಲಿ ಹೋಗಿದ್ದೇನೆ ಲಕ್ಷ್ಮಣ ಮತ್ತೆ ಎಕ್ಕಿ ಗಿಡದ ಗಿಡಗಳು ಫರ್ಕದವ್ರಿ ಮಾತಾ ಹಂಗಾ ಹೆಣ್ಣ ಎಕ್ಕಿ ಗಿಡನ ಬೇರೆ ಓ ಗಂಡ ಎಕ್ಕಿ ಗಿಡನ ಬೇರೆ ಆ ಹೆಣ್ಣು ಎಕ್ಕಿ ಗಿಡ ಕಟ್ಟ ಹಾಲು ಬೀಳಬೇಕಾಗಿತ್ತು ಓ ಗಂಡ ಎಕ್ಕಿ ಗಿಡಕ್ಕೆ ಏನಾಗ್ತದೆ ಅದಕ್ಕೂ ಹಾಲು ಅದಕ್ಕೆ ಯಾರು ಹೋಗಿ ಮುಟ್ಟ್ಯಾರ ಇವನ ಹೋಗಿದ್ರಿ ಇವ್ನ ಹೋದ ಊರಿದ್ದಲ್ಲಿ ಅಲಾ ನಿನ್ನ ಹಾರಿಗೆ ಬೆಂಕಿ ಹತ್ತಲಿ ಏನು ಏನು ಮಾತಾಡ್ತಿ ಆ ಏ ತಮ್ಮ ಏನಾಗೇತಿ ಇದೊಂದು ಮಾತು ಆ ಹೆಣ್ಣಿಗೆನ ಗಂಡು ಹೋಗಿ ಹೆಣ್ಣಿಗೆ ಮುಟ್ಟಿದ ತಕ್ಷಣ ಎದಿಗೆ ಹಾಲು ಬರ್ತಾವೆ ಒಪ್ಕೊಂಡು ನಿನ್ನ ಮನೆಗೆ ಬಂದ ಬಳಕ ನನಗೆ ಎದಿಗೆ ಹಾಲು ಬಿದ್ದವು ಸತತ ಬಿಳ್ಕೋತ ಇರ್ಬೇಕವ ಆ ಇರಬೇಕು ನೀ ಒಂದ ಸಲ ಮುಟ್ಟಾಟ ಗಪ್ಪ ಇರ್ತೀಯ ಅದ್ರ ಮೇಲೆ ಹಂಗೇಂಗ ವಯಸ್ಸು ಆದಮೇಲೆ ಯಾಕೆ ಗಪ್ಪ ಆಗತಾವಾ ಹಾಳ ಅವಾಗ ಯಾಕೆ ಬರಂಗಿಲ್ಲ ಅವಾಗೆ ತಾಯ್ತ ಇರ್ತಾರ ವಯಸ್ಸು ತನ ಹಾ ನೋಡು ಇವಂಗೊಂದು 50 ಆಗಿರ್ತಾವ 50 ಆಗಿರ್ತಾವ ನನಗೊಂದು 45 50 ತುಳ್ಕೋ ಹಾ ನಿಮಗೆ 50 ಹಿಡ್ರಿ ಹಾ ಹಾ ಮತ್ತೆ ಅವಾಗ ಮುಟ್ಕೊತ ಇರ್ತಿಲ್ಲ ಲಕ್ಷ್ಮಣ ಅವಾಗ ಯಾಕೆ ಕಾಲು ಬಿಡಂಗಿಲ್ಲ ಅವಾಗ ಇರ ಸೂಜಾಪ್ ಆಗಿರ್ತೈತಿ ಏನದು ಮೊಬೈಲ್ ಬ್ಯಾಟರಿ ಇಸ್ ಕಣದಾಳ್ ಲಕ್ಷ್ಮಣಾ ಇಸ್ ಲೋ ಹಾ ಹಾ ಮತ್ತೆ ಚಾರ್ಜ್ ಹಾಕಲಕ್ಕೆ ಇಲ್ಲೇ ಬರಬೇಕು ಈ ಕಡೆ ನಮ್ಮ ಬೋರ್ಡ್ ಕ ಬರಬೇಕತ್ತೀಯಾ ಇಲ್ಲೇ ಬೋರ್ಡ್ ಕ ತಮ್ಮ ಹಾ ಹಾ ನಿಂದ ಲೋ ಮಾಡುದು ನನ್ನ ಕೈಯಾಗದ ಹೊಳ್ಳಿ ಚಾರ್ಜ್ ಮಾಡುದು ನನ್ನ ಕೈಯಾಗದ ಹಾ ಹಾ ಗಾಂಬಿ ಬೇಕಲ್ಲ ಮುಂದೆ ಗಾಂಬಿ ಬಿದ್ದಾಗ ಮಾಯಾ ಸೋಮ ಗಾಂಬಿ ಬಿದ್ದಾಗ ಹೊರಗೆ ಕಾಮুৎಪತಿ ಆಗತ್ತತಿ ದೋತ್ರ ನೋಡ್ರೆ ಮಾಯಾ ಆಗೋದಿಲ್ಲ ದೋತ್ರ ನೋಡ್ರೆ ಮಾಯಾ ಆಗತ್ತ ತಿನ ಬಡಡಾ ಚಾಲೂ ಆಗತೋ ಸೀರೆ ಇದ್ರೆ ನಾನು ನೋಡಿ ಹೆಂಗೆ ಸಿಗಿದೆರ್ತಾನೆ ಕೈಯಾ ಕುಣಿತಾನೆ ಅದಕ್ಕ ತಮ್ಮ ಏನ ಗಾಂಡ ಮುಟ್ರೆ ಬೀಳುತ್ತಿ ಮತ್ತೇನಾಗೈತಿ ಗಾಂಡನ ಮುಟ್ಸ್ಕೊಳ್ಳಲ್ದ ಹೋಗಕ್ಕೆ ಇದು ಹಾಲು ಬಿದ್ದಾವ್ ಯಾರಿಗ್ರಿ ಇದೆಲ್ಲ ಬೈರಂಗದನ ತಿಂದ ಪುರಾಣ ಲೇಖೆ ಹೇಳ್ತಾನೆ ಕೇಳ ಗಾಂಡ ಮುಟ್ಟ ಆಟ ಹಾಲು ಬೀಳುತ್ತಿ ಗಾಂಡನ ಮುಟ್ಸ್ಕೊಳ್ಳಲ್ದನ ಹೋಗಕ್ಕೆ ಹಾಲು ಬಿದ್ದಾವ್ ಯಾರಿಗ್ರಿ ಯಾವ ಅಕ್ಕವ ಮಾಯವ ಕುರಿ ಕಾಯಿಲಕ್ಕೆ ಹೋಗಿದ್ರು ಅಡಿಯಾಗ ಅಕ್ಕವ ಮಾಯವ ಕುರಿ ಕಾಯಿಲಕ್ಕೆ ಹೋಗಿದ್ರು ಬೀರ ದೇವ್ರ ಒಂದ್ ತೊಟ್ಲು ಒಳಗ ಬಿದ್ದಾಳ ತೀರ್ಥ ಬೀರದೇವರು ಅಳುವಂತ ಟೈಮ್ ಅಕ್ಕವ ಮಾಯವನ ಕಿವಿಗೆ ಶಬ್ದ ಬಿತ್ತಿದ ಬಂದ ಯಾವ ಕೂಸತ್ತದ ಇಷ್ಟು ಅಂತ ತಿಳ್ಕೊಂಡು ಅಕ್ಕವ ಮಾಯವ ಹೋಗಿ ತೋಟ್ಲ ಒಳಗೆ ಅಳುವಂತ ಬೀರದೇವರ ನೋಡ್ರು ಅವಾಗ ನೋಡಿದ ತಕ್ಷಣ ಬೀರ ದೇವರು ತಳ ತಳ ಹೊಳಿಲತ್ತಿತ್ತ ಬಂಗಾರವರನ್ನ ಕೂಸ ಅವಾಗ ಕೂಸಿನ ಶಬ್ದ ಕೇಳಿದ ತಕ್ಷಣ ಏನ ಯಾವ ಮಾಯವನ ಎಲ್ಲ ಗಾಂಡನ ಮಾಡಕೊಳಕಿತ್ತ ಮುಂಚೆನ ಎದಿಗೆ ಹಾಲು ಬಿದ್ದಾವ್ ಬೇಕಾದ್ರ ಹಾಲು ಮತದ ಸಮಾಜದವ್ರನ್ನ ಅವ್ರ ಹೋಗಿ ಕೇವ್ ಸದ್ಯ ಇದು ಬೇಕಂದ್ರ ಪುರಾಣ ಲೇಖಿ ಅವಾಗ ಹೋಗಿದ್ರ ಹಂಪರ್ಕೊಂಡ್ ಬಿಡಬೇಕಲ್ಲ ಬಾಂಧ ಅದನ್ನ ಪ್ರಶ್ನೆ ಉತ್ತರ ಬಿಡುಗಡೆ ಮಾಡು ಹಾಲು ಬಿದ್ದ್ರೆ ಒಟ್ಟ ಹಾಲು ಬಿದ್ದಿಲ್ಲ ಅಲ್ಲಿ ಅನು ಇಲ್ಲ ಬೀಜ ಬೆಳಿವಾತು ಹಾಲು ಬೀಳುವಾಲು ಏ ಅಂದ್ರು ಇರ್ಬೇಕ ತಮ್ಮ ಹಂಗ ಬೀಜನಾಗ ಬೀಜ ಕಣದಲ್ಲ ಬೀಜ ಪರಕದ ಗೊಪ್ಪ ಜರ ಇದು ಹಂಗ್ರಿ ಎಲ್ಲಾ ಬೀಜ ಲೌಕರ್ ನಾಡ್ತಾವ್ ಖರೀ ಇವು ಬೀಜ ಬೇರೆ ರೀ ಇದು ಹಂಗ ಇವ್ ಕೋತಂಬರಿ ಬೀಜ ಇದ್ದಂಗೆ ಚಪ್ಪಲ್ ಗಾಲಿ ಅರ್ಧ ಹೊತ್ತ ಆಟ ನಾಡ್ತಾವ್ರಿ ಅನಕತಕ ಇಲ್ಲ ಇವು ಅನಕತಕ ಗಪ್ಪ ಇರ್ತೈತಿ ಇದು ಗಡಿ ತಮ್ಮ ನಮಗ ಅಸಲಿನ ಮಾತಾಡಬೇಡ ಅಸಲಿನ ಮಾತಾಡಿದಿ ಏನಾಗ್ತದ ನಮ್ಮಣ್ಣ ಕುಡ್ತಕ ಬಿಟ್ಟು ಮಗಳ ಅಲ್ಲ